ನಾಡಿನ ಹೆಸರಾಂತ ಸಾಹಿತಿ ಡಾಕ್ಟರ್ ನಾ ಡಿಸೋಜಾ ಅವರಿಗೆ ರಾಜ್ಯ ಸರ್ಕಾರ ಕೊಡಮಾಡುವ ರಾಜ್ಯ ಮಟ್ಟದ ಪಂಪ ಪ್ರಶಸ್ತಿ ಪ್ರಕಟಿಸಿದ ಈ ಸಂದರ್ಭದಲ್ಲಿ ಸಾಗರದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅವರ ಮನೆಗೆ ಭೇಟಿ ನೀಡಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಾಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವಿಟಿ ಸ್ವಾಮಿ, ಪ್ರಮುಖರಾದ ನಾರಾಯಣಮೂರ್ತಿ, ಲೋಕೇಶ್ ಕುಮಾರ್, ಉಮೇಶ್ ಹಿರೇನಲ್ಲೂರು, ಡಾಕ್ಟರ್ ಪ್ರಸನ್ನ, ಸಿದ್ದನಾಯ್ಕ್, ಗಿರೀಶ್ ರಾಯಕರ್, ಗೋಪಾಲಕೃಷ್ಣ ಉಪಸ್ಥಿತರಿದ್ದರು.
ಸ್ನೇಹಿತರೆ, ಪರವಾಗಿ ನೀವೆಲ್ಲ ಬಂದಿದ್ದೀರ. ಪಂಪ ಪ್ರಶಸ್ತಿಯನ್ನು ಪಡೆದ ನನ್ನನ್ನು ಸನ್ಮಾನ ಕೂಡ ಮಾಡಿದ್ದೀರ. ಪಂಪ ನಾಡಿನ ಬಹಳ ದೊಡ್ಡ ಕವಿ. ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ ಬನವಾಸಿಯಲ್ಲಿ ಬದುಕಿದ ಈ ಕವಿ ಕನ್ನಡ ಭಾಷೆಯನ್ನು, ಕನ್ನಡ ಸಂಸ್ಕೃತಿಯನ್ನು ಎತ್ತಿ ಹಿಡಿದವನು. ತನ್ನ ಕಾವ್ಯಗಳಲ್ಲಿ ಆ ಭಾಷೆಯನ್ನು ಬಳಸಿಕೊಂಡವನು. ಯಾರಂಕುಶ ವಿಟ್ಟು ವಿಟ್ಟೊಡಂ ನೆನವಜನಮನು ಬನವಾಸಿ ದೇಶಮು ಅನ್ನುವಂಥ ವಾಕ್ಯವನ್ನು ಹೇಳುವುದರ ಮೂಲಕ ಈ ನಾಡಿಗೆ ಕೀರ್ತಿಯನ್ನು ತಂದುಕೊಟ್ಟವನು. ಸರ್ಕಾರ ಪಂಪ ಪ್ರಶಸ್ತಿಯನ್ನು ನನಗೆ ನೀಡುವುದರ ಮೂಲಕ ನನ್ನನ್ನು ಗೌರವಿಸಿದೆ. ಈ ಗೌರವ ಇಡೀ ಕನ್ನಡ ನಾಡಿಗೆ ಬಂದದ್ದು, ಕನ್ನಡ ನಾಡಿಗೆ ಸಲ್ಲುವಂಥದ್ದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಿಯವರೆಗೆ ಆಗಮಿಸಿ ನನ್ನನ್ನು ವಿಶ್ವಾಸದಿಂದ ಕಂಡ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ.